ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
Ah, cosa bonita. Jugar es divertido. Sonido inmersivo. Eh, hogares conectados.
Higher, more creation, more possibilities.
ಲೋಕಸಭಾ ಚುನಾವಣೆಯಲ್ಲಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಪ್ರಭಾವ ಬೀರಲಿದೆ: ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಲ್ಲಿ ಆಗಿರುವ ಪ್ರಗತಿ ಈ ಬಾರಿಯ ಲೋಕಸಭಾ ಚುನಾವಣೆಗಳ ಮೇಲೆ ಪ್ರಭಾವ ಬೀರಲಿದೆ ಎಂದು ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹೇಳಿದರು. ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಆಯ್ಕೆ ಆಯ್ಕೆಯಾಗಿರುವ ಕೆ ವಿ ಗೌತಮ್ರವರ ಪರ ಮತಯಾಚನೆ ಮಾಡುವ ಸಲುವಾಗಿ ಚಿಂತಾಮಣಿ ನಗರದ ತಮ್ಮ ಮಾಳಪ್ಪಲ್ಲಿ ನಿವಾಸದ ಬಳಿ ಸೋಮವಾರ ಸಂಜೆ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಮುಖಂಡರ ಮತ್ತು ಕಾರ್ಯಕರ್ತರ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದ ಅವರು, ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಮತ್ತು ಬಿಜೆಪಿ ಸರ್ಕಾರದ ವೈಫಲ್ಯಗಳನ್ನು ಜನರ ಮುಂದಿಟ್ಟು ಮತಯಾಚನೆ ಮಾಡಲಿದ್ದೇವೆ ಎಂದ ಸಚಿವರು, ರಾಜ್ಯ ಸರ್ಕಾರದ ಯೋಜನೆಗಳು ಬಡವರ ಪರವಾಗಿದ್ದು ಜನಸಾಮಾನ್ಯರಿಂದ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತಿರುವುದು ಲೋಕಸಭಾ ಚುನಾವಣೆಗೆ ಪಕ್ಷಕ್ಕೆ ಅನುಕೂಲಕರ ವಾತಾವರಣ ನಿರ್ಮಾಣವಾಗಿದೆ ಎಂದರು. ಕಳೆದ ವಿಧಾನಸಭಾ ಚುನಾವಣೆಯ ಮುನ್ನ ನಮ್ಮ ಮುಖಂಡರು ಮತ್ತು ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸಹಿ ಮಾಡಿರುವ ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಣೆ ಮಾಡುವ ಮೂಲಕ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಬಗ್ಗೆ ಭರವಸೆ ನೀಡಿದ್ದು, ಅದರಂತೆ ಎಲ್ಲ ಭರವಸೆಗಳು ಈಡೇರಿಸಿರುವ ಹಿನ್ನೆಲೆಯಲ್ಲಿ ಇದೀಗ ಲೋಕಸಭಾ ಚುನಾವಣೆಯಲ್ಲಿ ಮತಯಾಚನೆಗೆ ಹೋಗುವ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ತುಂಬ ಅನುಕೂಲಕರವಾಗಿದೆ ಎಂದರು. ಇನ್ನು ಪಕ್ಷದಲ್ಲಿ ಯಾವುದೇ ಭಿನ್ನಮತವಿಲ್ಲವೆಂದು ಸ್ಪಷ್ಟನೆ ನೀಡಿದ ಸಚಿವರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಂಡಾಯವಾಗಿ ಸ್ಪರ್ಧೆ ಮಾಡಿ ಸೋತವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಬರಕಾಡುವ ಬರಮಾಡಿಕೊಳ್ಳುವ ಮೂಲಕ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯನ್ನು ಭದ್ರಪಡಿಸುವ ಮೂಲಕ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡೂ ಲೋಕಸಭಾ ಸ್ಥಾನಗಳನ್ನು ಗೆಲ್ಲುವುದಾಗಿ ಹೇಳಿದರು. ವಿಧಾನ ಪರಿಷತ್ ಸದಸ್ಯ ಎಂ ಎಲ್ ಅನಿಲ್ ಕುಮಾರ್ ಅವರು ಮಾತನಾಡಿ, ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಮೈತ್ರಿಯಾಗಿದೆ. ಮುಂದಿನ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ ಪಕ್ಷಕ್ಕಾಗಿ ದುಡಿದ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ಟಿಕೆಟ್ ಸಿಗದೆ ಪಕ್ಷ ಮತ್ತಷ್ಟು ಇಬ್ಬಾಗವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದರು. ಗ್ಯಾರಂಟಿ ಅನುಷ್ಠಾನ ಆಗುವುದಿಲ್ಲ ಎಂದು ಬೊಬ್ಬೆ ಇಟ್ಟ ಚುನಾವಣಾ ಪ್ರಚಾರದಲ್ಲಿ ಅಪಪ್ರಚಾರ ಮಾಡಿದ ಬಿಜೆಪಿ ಮತ್ತು ಜೆಡಿಎಸ್ ರವರಿಗೆ ನಮ್ಮ ಸರ್ಕಾರ ಚುನಾವಣೆಗೆ ಮುನ್ನ ನೀಡಿದ ಭರವಸೆಯನ್ನು ಅಧಿಕಾರಕ್ಕೆ ಬಂದ ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಡೇರಿಸುವ ಮೂಲಕ ಬೊಬ್ಬೆ ಇಟ್ಟ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು ಮಾತನಾಡದಂತೆ ಬಾಯಿ ಬಂದ್ ಆಗುವಂತೆ ಮಾಡಿದ್ದೇವೆ ಎಂದರು.
ಇನ್ನು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಕೋಲಾರ ಶಾಸಕ ಕೊತ್ತನೂರು ಮಂಜುನಾಥ್ರವರು, ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರು, ಉಸ್ತುವಾರಿ ಸಚಿವರು ಸೇರಿದಂತೆ ಇತರೆ ಸಚಿವರು ಒಟ್ಟಾಗಿ ಲೋಕಸಭೆ ಅಭ್ಯರ್ಥಿ ಕೆ ವಿ ಗೌತಮ್ರವರನ್ನು ಗೆಲ್ಲಿಸಿಕೊಂಡು ಬರುತ್ತೇವೆ ಎಂದರು. ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಕೆ ವಿ ಗೌತಮ್ರವರು ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಎನ್ಎಸ್ಯು ಘಟಕದಿಂದ ತಮ್ಮ ಸೇವೆ ಆರಂಭಿಸಿ ಇದೀಗ ಬೆಂಗಳೂರು ದಕ್ಷಿಣ ಜಿಲ್ಲಾಧ್ಯಕ್ಷನಾಗಿ ಸೇವೆ ಸಲ್ಲಿಸುತ್ತಿರುವ ನನ್ನನ್ನು ಗುರುತಿಸಿ ಪಕ್ಷ ಟಿಕೆಟ್ ನೀಡಿದೆ ಎಂದರು. ಎಲ್ಲ ಮತದಾರರು ನನ್ನನ್ನು ಗೆಲ್ಲಿಸಿದರೆ ಕ್ಷೇತ್ರದ ಸಮಸ್ಯೆಗಳಿಗೆ ಸಂಪೂರ್ಣ ಸಹಕಾರ ನೀಡುವುದಾಗಿ ಹೇಳಿದ ಅವರು, ಕ್ಷೇತ್ರದ ಅಭಿವೃದ್ಧಿಗೆ ನೀಲಿ ನಕ್ಷೆ ತಯಾರು ಮಾಡುವ ಮೂಲಕ ಅಭಿವೃದ್ಧಿ ಮಾಡುವುದಾಗಿ ಹೇಳಿದರು. ಸಭೆಯ ವೇದಿಕೆಯಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ತಾಲೂಕು ಘಟಕದ ಅಧ್ಯಕ್ಷರು, ಎಲ್ಲ ವಿಭಾಗಗಳ ಕಾರ್ಯಕಾರಿ ಸಮಿತಿ ಸದಸ್ಯರು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಭೆಯಲ್ಲಿ ಭಾಗವಹಿಸಿದ್ದರು.
ಇವತ್ತು ನಾವು ನೋಡಬಹುದು, ಪತ್ರಕರ್ತರು ಹೋಗಿ ಪ್ರಶ್ನೆಗಳನ್ನ ಕೇಳಿದ್ರೆ ಅದನ್ನು ಉತ್ತರಿಸಕ್ಕಾಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಪತ್ರಕರ್ತರು ಹೋಗಿ ಪ್ರಶ್ನೆ ಕೇಳಿದ್ರೆ, ನೋಡಿ ಸ್ವಾಮಿ, ತಾವು ಆಸಾಂನ ಚೀಫ್ ಮಿನಿಸ್ಟರ್ ಆಗಿರುವ ಹಿಮಂತ ಹಿಮಂತ ಬಿಸ್ವ ಶರ್ಮಾ ಅವರಿಗೆ ಇವತ್ತು ಅವ್ರು ತಮ್ಮ ಜೊತೆಯಲ್ಲಿ ಬಂದಿದ್ದಾರೆ, ಏನ್ ಹೇಳ್ತೀರಾ ಗೃಹ ಮಂತ್ರಿಗಳೇ ಅಂದ್ರೆ, ಗೃಹ ಮಂತ್ರಿಗಳು ಹೇಳ್ತಾರೆ ನೀನ್ ಪ್ರಶ್ನೆ ಕೇಳಬಾರ್ದು ಅಂತ. ಒಂದು ಹಗರಣದಲ್ಲಿ ಒಂಬತ್ತು ಕೇಸುಗಳು ದಾಖಲಾದರೂ ಇವತ್ತು ಒಂಬತ್ತು ಕೇಸುಗಳು ಸಿಬಿಐ ವಾಪಸ್ ಪಡೆದುಕೊಂಡಿದೆ. ಇವತ್ತು ನಾವು ನೋಡಬಹುದು, ಇಡಿ ಜಾರಿ ನಿರ್ದೇಶನಾಲಯ, ಒಂದು ಕಾಲದಲ್ಲಿ ಜಾರಿ ನಿರ್ದೇಶನಾಲಯ ಇಡಿ ಅಂದ್ರೆ ಯಾರಿಗೂ ಗೊತ್ತಿರಲಿಲ್ಲ. ಇವತ್ತು ಇವತ್ತು ತಾವು ನೋಡಬಹುದು, ಕಾಂಗ್ರೆಸ್ ಪಕ್ಷ ಈ ದೇಶದ ಅಪೋಸಿಷನ್ ಅಲ್ಲಿ ಇರುವ ಒಂದು ಪಕ್ಷಕ್ಕೆ ಸುಮಾರು ಮೂರು ಸಾವಿರದ ಐ ನೀವು ಫೈನ್ ಕಟ್ಟಬೇಕು, ಪೆನಾಲ್ಟಿ ಕಟ್ಟಬೇಕು ಅಂತ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ನೋಟಿಸ್ ಕಳಿಸ್ತಾರೆ. ಪಕ್ಷಗಳು ನಮ್ಮ ದೇಶದಲ್ಲಿ ಇದೆ. ಆ ಯಾವುದೇ ಪಕ್ಷದ ಹತ್ರ ಟ್ಯಾಕ್ಸ್ ಕಲೆಕ್ಟ್ ಮಾಡಕ್ಕೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಹೋಗಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಈ ಒಂದು ಕಷ್ಟ ಕಾಲದಲ್ಲಿ ಎಲೆಕ್ಷನ್ ಮುಂದೆ ಇರುವಾಗ, ಎಲೆಕ್ಷನ್ ಏನು ಈಗ ಎಲೆಕ್ಷನ್ ಇದೆ ಫಸ್ಟ್ ಫೇಸ್, ಇಂಥ ಒಂದು ಸಮಯದಲ್ಲಿ ನೀವು ಇನ್ಕಮ್ ಟ್ಯಾಕ್ಸ್ಗೆ ಬಂದು ನೀವು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರಿಗೆ ಮೂವತ್ ಮೂರು ಸಾವಿರದ ಐನೂರ ಅರವ ಎಪ್ಪತ್ತು ಕೋಟಿ ಹಣ ಪೆನಾಲ್ಟಿ ಕಟ್ಟಬೇಕಂದ್ರೆ ತಾವು ನೋ ತಾವು ತಾವೇ ನಿರ್ಧಾರ ಮನೆಯಲ್ಲಿ ನಡೆದುಕೊಳ್ಳುತ್ತು ನಡೆದುಕೊಳ್ಳುತ್ತಿರುವಂತಹ ಈ ಒಂದು ಇಲಾಖೆಗಳು, ಅದು ಇನ್ಕಮ್ ಟ್ಯಾಕ್ಸ್, I T department ಆಗ್ಲಿ, ಇಡಿ ಡಿಪಾರ್ಟ್ಮೆಂಟ್ ಆಗ್ಲಿ, ಒಂದು ಜವಾಬ್ದಾರಿ ಅಂತ ಹಿಂದೆ ಹಿಂದೆ ಸರಿದು ಕೇಂದ್ರ ಸರ್ಕಾರ ಯಾವ ದಾರಿಯಲ್ಲಿ ಅವರು ಮಾಡ್ತಾ ಇದೆ. ನಮ್ಮ ದೇ ನಮ್ಮ ಪ್ರಧಾನಿಯವರಾಗ್ಲಿ ಅಥವಾ ಅವ್ರ ಜೊತೆಯಲ್ಲಿರುವ ಕ್ಯಾಬಿನೆಟ್ ಮಂತ್ರಿಗಳಾಗ್ಲಿ ಒಂದು ಕಾಲದಲ್ಲಿ ಹೇಳ್ತಾ ಇದ್ರು, ನಮ್ಮ ಪಕ್ಷದಲ್ಲಿ ಕುಟುಂಬ ರಾಜಕಾರಣಕ್ಕೆ ಜಾಗ ಇಲ್ಲ ಅಂತ. ನಾನು ಯಾಕೆ ಇವತ್ತೆಲ್ಲ ಇದು ಹೇಳ್ತಾ ಇದ್ದೀನಂದ್ರೆ, ಜನ ನಂಬಿದ್ದು ನೀವು ಅದು ಮಾಡಲ್ಲ ಅಂತ. ಆದ್ರೆ ಅದನ್ನೇ ನೀವು ಮತ್ತೆ ರಿಪೀಟ್ ಮಾಡಿದ್ರೆ ಜನ ಏನ್ ತೀರ್ಮಾನ ಮಾಡ್ಬೇಕಂತ ಇದು ನನ್ಗೆ ಮತ ಮಾಡಿದ್ರೆ ಅದು ಧೈರ್ಯ. ತಾವು ಇವತ್ತು ನೋಡ್ಬೋದು, ಬಿಜೆಪಿ ಒಂದೇ ಪಕ್ಷ ಅಲ್ಲ, ಬಿಜೆಪಿಯ ಜೊತೆಯಲ್ಲಿ ಸುಮಾಕೊಂಡಿದೆ. ಈಗ ತಾವು ಬಿಹಾರ್ ರಾಜಕಾರಣ ನೋಡಬಹುದು. ಬಿಹಾರಲ್ಲಿ ಬಿಜೆಪಿ ಒಂದು ಒ- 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 ಒಬ್ಬಂಟಿಯಾಗಿ ಹೋಗ್ತಾ ಇಲ್ಲ ಎಲೆಕ್ಷನ್ಗೆ. ಅದ್ರ ಜೊತೆಯಲ್ಲಿ ಜೆಡಿಯು ಪಕ್ಷ ಇದೆ, ಅದರ ಜೊತೆಯಲ್ಲಿ ರಾ- ರಾಮ್ ವಿಲಾಸ್ ಪಾಸ್ವಾನ್ ಅವರು ಅಣ್ಣನ ವಿಲಾಸ್ ಪಾಸ್ವಾನ್ ಅವರ ಮಗನ ಪಕ್ಷ. ಅದಿಲ್ಲ ಅಂತ ಹೇಳ್ತಾ ಇಲ್ಲ, ಕಾಂಗ್ರೆಸ್ ಜೊತೆಯಲ್ಲಿ ಆರ್ ಜೆ ಡಿ ಪಕ್ಷ ಬಂದಿದೆ. ಆದರೆ ನೀವು ಜನರ ಮುಂದೆ ಹೇಳೋರು ನನ್ನನ್ನು ಯಾರು ಸೋಲ್ಸಕ್ಕೆ ಆಗಲ್ಲ ಅಂತ ಹೇಳೋರು, ನೀವು ಹೇಳೋರು ನಾವು ಧೈರ್ಯವಂತರು, ನಮ್ಮನ್ನು ಜನ ನಾವು ಮಾಡೋ ಕೆಲಸನ ನೋಡಿ ನೋಡಿ ಓಟ್ ಕೊಡ್ತಾ ಇದೆ ಅಂತ ಹೇಳೋರು ನಿಮ್ಮ ಕೆಲಸಗಳು.